ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ನಾನು ಗೋಧಿ ಹಾಕಿದೆನು. ಗೋಧಿ ಅದನ್ನು ನಾನು ಯಾವ ಪ್ರಕಾರ ಹಾಕಿದೆನು ಅನ್ನೋದನ್ನು ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ಈಗ ನಾನು ಪ್ರಾಕ್ಟಿಕಲ್ ಮಾಡೋಕೆ ನಾನೊಂದು 10 ಗುಂಟೆ ಗೋಧಿ ಹಾಕಿದೆನು. ಈ ಗೋಧಿ ಯಾವ ಪ್ರಕಾರ ಹಾಕಿದೆನು ಅಂತಂದ್ರೆ, ನಾನು ಕೂರ್ಗಿಲೆ ಬಿತ್ತಿಲ್ಲ. ಇದನ್ನು ನಾನು ಮೊದಲ ಟ್ರ್ಯಾಕ್ಟರ್ ನೇಗಿಲ ಹೊಡೆದನು. ಟ್ರ್ಯಾಕ್ಟರ್ ನೇಗಿಲ ಹೊಡೆದಕ್ಯಾರ ನಂತರ ನಾನು ಅದನ್ನು ರೋಟ್ರ್ ಹೊಡೆದನು. ರೋಟ್ರ್ ಹೊಡೆದ ಮ್ಯಾಗ ನಾನು ಏನು ಟ್ರ್ಯಾಕ್ಟರ್ ಗುರ್ದಾಳತ್ಲ, ಏಳು ತಾಳಿನ ಗುರ್ದಾಳ ಇರ್ತತ್ಲ, ಅದು ನಾನು ಗುರ್ದಾಳ ಹೊಡೆದ್ನಿ. ಆ ಗುರ್ದಾಳ ಸಾಲಾಗನ ನಾನು ಗೋಧಿ ಚೆಲ್ ಒಗದ್ನಿ. ಗೋಧಿ ಚೆಲ್ ಒಗದ ಮ್ಯಾಲ ನಾನು ಮೈಕ್ರೋ ಸ್ಪ್ರಿಂಕ್ಲರ್ಲೆ ನೀರು ಉಣಿಸಿದ್ನಿ. ನಂತರ ಗೋಧಿ ಈಗ ಜಬರ್ದಸ್ತ್ ಹುಟ್ಟೈತಿ. ನನ್ನ ರೈತ ಬಾಂಧವರಿಗೆ ನಾನು ತಿಳಿ ಹೇಳಿದೆ ಅಂತಂತಂದ್ರೆ, ಗೋಧಿ ನಾವು ಬಿತ್ತಿದ್ರನ ಸಕ್ಸಸ್ ಆಕತಿ, ಚಲೋ ಹುಡ್ತೈತೆ ಅನ್ನೋದನ್ನು ನಾನು ಮನವರಿಕೆ ಮಾಡಿ ಕೊಡಾಕ ನಾನು ವಿಡಿಯೋ ಮಾಡಿದೆನು. ಇದು ನೋಡತ್ರಲ್ಲ, ಈ ಗೋಧಿ ಇದು ಬಿತ್ತಿದ ಗೋಧಿ ಅಲ್ಲ, ಇದು ಚಳ್ಳ ಹೋಗೋದ ಗೋಧಿ ನೋಡತ್ರಲ್ಲ. ಇದು ನಾನು ಟ್ರ್ಯಾಕ್ಟರ್ ಗುರ್ದಾಳಕ್ಕೆ ಹಿಂದೆ ಚಳ್ಳ ಹೋಗೋದನು. ಚಳ್ಳ ಹೋಗೋದಕ್ಯಾರ ಮ್ಯಾಲ ಮೈಕ್ರೋ ಸ್ಪ್ರಿಂಕ್ಲರ್ ಹಚ್ಚಿದ್ನಿ. ಅದು ಜಬರ್ದಸ್ತ್ ಗೋಧಿ ಹುಟ್ಕ್ಯಾರ. ಈಗ ಸದ್ಯ ಅದು ಅಗದಿ ಅಗದಿ ಮಸ್ತ್ ಗೋಧಿ ಬಂದತಿ. ಇನ್ನು ಮುಂದೆ ಇದರ ರೋಗ ನಿರ್ವಹಣೆಗೆ ನಾ ಏನು ಮಾಡ್ಯಾರ ಅಂತ ಹೇಳ್ಕ್ಯಾರ ತಮ್ಮೆಲ್ಲ ರೈತ ಬಾಂಧವರಿಗೂ ಹೇಳ್ತಾನು ಬರ್ರಿ. ಈಗ ನೋಡತ್ತಿರಲ್ಲ, ಈ ಗೋಧಿ ಹಾಕಿ ನಾನು ಕರೆಕ್ಟ್ ಒಂದು ತಿಂಗಳಾತು. ಹೋದ ಬರೀ 1 ಎಕರೆ ಗೋಧಿ ಹಾಕಿದ್ನಿ ನಾನು. ಆ ಗೋಧಿ ಯಾವಾಗಂತಂದ್ರೆ ಇದು ಹೊಡಿ ಹಿರಿದ ಒಂದು 10 ದಿವಸ ಅನ್ಕೊಡ್ದನ ಎಲ್ಲ ಸಂಪೂರ್ಣ ರೋಗ ಬಿತ್ತು. ಆ ಕಾರ ಅದ ಹಂಗೆ ಆಗಬಾರ್ದು ಅಂತ ಹೇಳ್ಕ್ಯಾರ ನಾನು ಈ ಬರೀ ಬಾಯರ್ ಕಂಪ್ನಿಯವ್ರನ್ನ ಕರೆಸ್ಕ್ಯಾರ ನಾನು ಹೋದ ಬರೀ ಏನು ರೋಗ ಬಿದ್ದಿತ್ತಲ್ಲ, ಆ ರೋಗ ಬಿದ್ದ ವಿಷಯನ ಹೇಳಿದ್ನಿ. ಅದಕ್ಕೆ ಅವರು ಬಾಯರ್ ಕಂಪ್ನಿಯವ್ರು ಬಂದಕ್ಯಾರ ಇದಕ್ಕೆ ನೇಟಿವ್ ಔಷಧ ಕೊಟ್ಟಾರು. ಆಮೇಲೆ ಈ ನೇಟಿವ್ ಔಷಧ ಹೊಡೆದ ಮ್ಯಾಲೆ ಒಂದು 15 ದಿವ್ಸಕ್ಕೆ ಅವರು ಪಾಲಿಕ್ಯೂರ್ ಹೊಡಿ ಅಂತ ಕ್ಯಾರ ಹೇಳಿದಾರು. ನೋಡತ್ತಾರಲ್ಲ, ಇದು ನಾ ಇದನ್ನು ಗೋಧಿ ಹಾಕಿ ಕರೆಕ್ಟ್ ಒಂದು ತಿಂಗಳು 10 ದಿವಸ ಆಗೈತಿ. ಇದಕ್ಕೆ ನಾ ಈಗ ನೆಟಿವ್ ಹೊಡ್ಯಾಕತ್ತಾನು. ನೆಟಿವ್ ಯಾಕಂತಂತಂದ್ರೆ ಮುಂದೆ ಇದಕ್ಕೆ ಯಾವುದೋ ಥರನಾಗಿ ರೋಗ ಬರಬಾರ್ದು ಅಂತ ಹೇಳ್ಕ್ಯಾರ ನಾನು ಈಗ ಸದ್ಯ ಇದಕ್ಕೆ ನೆಟಿವ್ ಸ್ಪ್ರೇ ಮಾಡತ್ತನು. ನೋಡತ್ತಾರಲ್ಲ, ಇದಕ್ಕೆ ನೆಟಿವ್ ಆಮೇಲೆ ಒಂದು ಟಾನಿಕ ಕುಡಿಸಿ ನಾ ಈಗ ಸ್ಪ್ರೇ ಮಾಡತ್ತನು ನೋಡ್ರಿ. ಈ ಥರನಾಗಿ ನಾವು ಔಷಧ ಕಂಪ್ನಿಯಾಗ ಕರೆಸಿದ ಕೂಡಲೇ ಅವ್ರೇ ಹೇಳಿದರು, ಗೋಧಿ ಹುಟ್ಟಿದ ಒಂದು ತಿಂಗಳ 10 ದಿವಸದ ಒಳಗಾಗಿ ಇತ್ತಂತಂದ್ರೆ ಅದಕ್ಕೆ ನೆಟಿವ್ ಹೊಡಿದ್ರಿ, ಅದಕ್ಕೆ ಬೆಂಕಿ ರೋಗ ಬರಲ್ಲ ಅಂತ ಹೇಳಿದರು. ಅದಕ್ಕೆ ಪ್ರಕಾರ ನಾನು ಈಗ ನೆಟಿವ್ ಹೊಸ ಹೊಡ್ಯಾಕತ್ತಾನು.
ಈಗ ನಾವು ಔಷಧ ಹೊಡಿಬೇಕಂತಂದ್ರೆ ಪೈಲ ನಾನು ಈ ಗೋಧಿಗೆ ಸಂಪೂರ್ಣ ನೀರು ಉಣಿಸಿದನು. ಆಮೇಲೆ DAP ಮತ್ತು ಸಲ್ಫೇಟ ಗೊಬ್ಬರ ಒಗದನು. ಒಗದ ಕ್ಯಾರಿಗೆ ನಾನು ಇದು ಒಂದು ತಿಂಗಳ ಎಡಬಲ್ದಾಗ ಈಗ ನಾನು ಗೋಧಿ ಐತಿ. ಈ ಗೋಧಿ ನೋಡತ್ತಲ್ಲ, ಇದು ಒಂದು ತಿಂಗಳ ಎಡಬಲ್ದಾಗ ಐತಿ. ಇದು ನಾನು ಗೋಧಿ. ಗೋಧಿ ಮಾತ್ರ ಭಾಳ ಚಂದ ಬಂದೈತಿ. ಈ ಗೋಧಿ ನಾನು ಯಾವ ಥರನಾಗಿ ಬಿತ್ತಿಗೆ ಮಾಡಿದೆ ಅಂತ ಹೇಳ್ಕ್ಯಾರ ನನ್ನ ರೈತರಿಗೆ ನಾನು ಈಗ ಮುಂದೆ ಹೇಳ ಬಯಸ್ತೇನೆ. ಈಗ ನಾನು ಎಣ್ಣೆ ಹೊಡೆಯೋ ಕೆಲಸನೂ ಚಾಲೂ ಮಾಡಿದನು. ಅದನ್ನು ನಾನು ಈಗ ನಮ್ಮ ರೈತರಿಗೆ ನಾ ತೋರ್ಸಾಕತ್ತನು. ನಾವು ಎಣ್ಣೆ ಹೊಡಿಬೇಕಂತಂತಂದ್ರೆ ಸಾಯಂಕಾಲನೇ ಎಣ್ಣೆ ಹೊಡಿಬೇಕು, ಇಲ್ಲಂತಂತಂದ್ರೆ ಮುಂಜಾನೆ ಎಣ್ಣೆ ಹೊಡಿಬೇಕು. ಈ ಥರನಾಗಿ ನಾವು ತಂಪಿದ್ದ ವಾತಾವರಣದಾಗ ನಾವು ಎಣ್ಣೆ ಹೊಡೆದ್ವು ಅಂತಂತಂದ್ರೆ ಬೆಳೆಗೆ ಅಗದಿ ಮಸ್ತ್ ನಮಗೆ ಔಷಧ ಕುಂಡಿರ್ತೈತಿ ಅಂತ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ನೋಡತ್ತಾರಲ್ಲ, ಈಗ ಅಗದಿ ತಂಪು ವಾತಾವರಣ ಐತಿ. ಈಗ ನಾನು 5:30 ಮುಂದೆ ಔಷಧ ಹೊಡ್ಯಾಕ ಹಚ್ಚಿದನು. ಔಷಧ ಮಾತ್ರ ಜಬರ್ದಸ್ತ್ ಕುಂಡ್ರಾತೈತಿ ಪೀಕಿಗೆ. ನೋಡ್ರಲ್ಲ, ಅಗದಿ ಮಸ್ತ್ ನಮಗೆ ಔಷಧ ಕುಂಡ್ರಾಕ್ತೈತಿ. ಈ ಥರನಾಗಿ ನಾವು ಔಷಧ ತಂಪೆದಾಗ ಹೊಡೆದು ಅಂತಂತಂದ್ರೆ ಇದು ತಂಪ ಈಗ ಇರ್ತೈತಲ್ಲ, ತಂಪೆದಾಗ ಪೀಕಿಗೆ ಅಗದಿ ಲಗುಟ್ ಭೇದಿಸ್ತೈತಿ. ಅದ ಬಿಸಿಲಾಗ ನಾವು ಎಣ್ಣೆ ಹೊಡ್ಯಾಕತ್ತೀವಿ ಅಂತಂದ್ರೆ ಅದು ಬಿಸಿಲಿನ ಕಾವಿಗೆ ಆಗಿಂದಾಗ ಹೀರೋಗಿ ಬರ್ತೈತಿ. ಅದು ಒಂದು 90% ಅದು ಸಕ್ಸಸ್ ಆಗೋಲ್ಲ. ನಾವು ಈ ಥರನಾಗಿ ತಂಪೆದಾಗ ನಾವು ಗೋಧಿಗೆ ಎಣ್ಣೆ ಹೊಡ್ಯಾಕತ್ತೀವಿ ಅಂತಂತಂದ್ರೆ ಅದು ಸಕ್ಸಸ್ ಆಕತ್ತಂತ ಕ್ಯಾರ ನನ್ನ ರೈತ ಬಾಂಧವ್ರಿಗೆ ನಾ ಹೇಳ ಬಯಸ್ತೇನೆ.